ಅರಮನೆ ಮೈದಾನದಲ್ಲಿ ಇಲ್ಲಿಯ ತನಕ ಯಾವುದಾದ್ರು ಸಮ್ಮೇಳನ ಜಾತಿ ಇದು ನಡೆದಿದೆಯಾ ಅನ್ನೋದೊಂದು ಪ್ರಶ್ನೆ. ಐವತ್ತು ಸಾವಿರದ ನಿರೀಕ್ಷಣೆ ಇರತಕ್ಕಂಥ ಸಮ್ಮೇಳನ ಬಹಳ ದೊಡ್ಡ ಸಾಧನೆ. ಮೊದಲನೇ ಸಾಧನೆ, ಐವತ್ತು ವರ್ಷಗಳು ಒಂದು ಸಂಸ್ಥೆ ನಡ್ಕೊಂಡು ಬಂದಿದೆ ಎನ್ನತಕ್ಕಂಥದ್ದು. ಆ ರೀತಿಯ ಮುಕ್ಕಾಗದ ಐವತ್ತು ವರ್ಷಗಳ ಪಯಣದಲ್ಲಿ ಅನೇಕ ಅಧ್ಯಕ್ಷರುಗಳು ಅನೇಕ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಆದರೆ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರು ಮಾಡಿರತಕ್ಕಂಥ ಸಾಧನೆಗಳ ಬಗ್ಗೆ ಆ ಪುಸ್ತಕದ ಬಿಡುಗಡೆ ಆಗಿದೆ. ಮೂರೇ ವರ್ಷಗಳಲ್ಲಿ ಅಷ್ಟು ಅದ್ಭುತವಾದ ಸಾಧನೆಯನ್ನು ಮಾಡಿರತಕ್ಕಂಥದ್ದು ಭಾಳ ವಿರಳವಾಗಿರತಕ್ಕಂಥ ಸಂಗತಿ. ಈ ಬ್ರಾಹ್ಮಣ ಸಮ್ಮೇಳನದಲ್ಲಿ ಅಪೇಕ್ಷೆ ಇರತಕ್ಕಂಥದ್ದು, ಈಗಾಗಲೇ ಕೆಲವರು ಮಾತಾಡ್ತಾ ಸ್ವಾಮಿಗಳ ವೈಮನಸ್ಯದ ಬಗ್ಗೆ ಪರಸ್ಪರ ಹೇಳಿದರು. ಅಂತಹ ಎಲ್ಲ ಸ್ವಾಮಿಗಳನ್ನು ಒಂದು ವೇದಿಕೆಗೆ ತರತಕ್ಕಂಥ ಪ್ರಯತ್ನ ಸಣ್ಣದಲ್ಲ ಅದು. ಅವರವರ ಅಭಿಪ್ರಾಯ, ಅವರವರ ಮಡಿ, ಅವರವರ ನಿರೀಕ್ಷಣೆ, ಅವುಗಳನ್ನೆಲ್ಲ ನೋಡ್ತಾ ಅದಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಎರಡನೆಯದಾಗಿ, ಇದು ಬರೀ ಕರ್ನಾಟಕದ ಸಮ್ಮೇಳನ ಆಗ್ತಾ ಇಲ್ಲ, ಇಡೀ ಭಾರತದ ಸಮ್ಮೇಳನ ಅನ್ನುವಂತೆ ಅನೇಕ ಅನೇಕ ರಾಜ್ಯಗಳಿಂದ ಪ್ರಮುಖ ವ್ಯಕ್ತಿಗಳನ್ನು ಕರೀತಾ ಇರ್ತಕ್ಕಂಥದ್ದು. ಮೂರನೆಯದಾಗಿ, ಅವರು ಇಪ್ಪತ್ನಾಲ್ಕು ಕೋಟಿ ಜಪ ಇಪ್ಪತ್ನಾಲ್ಕು ಕೋಟಿ ಜಪ ಅಂತ ಹೇಳಿದರು ಭಾನುಪ್ರಕಾಶ್ ಶರ್ಮಾ ಅವರು. ಅದರ ಕಾರಣ ಏನು ಅಂತಂತ ಹೇಳಿದರೆ, ಗಾಯತ್ರಿಯಲ್ಲಿ ಇಪ್ಪತ್ನಾಲ್ಕು ಅಕ್ಷರಗಳಿದೆ, ಒಂದೊಂದು ಅಕ್ಷರಕ್ಕೆ ಒಂದೊಂದು ಕೋಟಿ ಆಹುತಿಯನ್ನು ಕೊಡ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಬಹಳ ದೊಡ್ಡ ವಿಷಯ ಅದು. ಇನ್ನು ಕೊನೆಯದಾಗಿ, ಆ ಸಮ್ಮೇಳನದಲ್ಲಿ ಆಚಾರ್ಯ ತ್ರಯರ ವಿಷಯದ ಮಂಡನೆ ಇದೆ. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರಾಗಲಿ, ಶ್ರೀ ಶ್ರೀ ರಾಮಾನುಜಾಚಾರ್ಯರಾಗಲಿ, ಶ್ರೀ ಶ್ರೀ ಮಧ್ವಾಚಾರ್ಯರಾಗಲಿ ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಟ್ಟರು, ಯಾವ ಕೊಡುಗೆಯನ್ನು ಕೊಟ್ಟರು ಅನ್ನತಕ್ಕಂಥದ್ದರ ಸಿದ್ಧಾಂತದ ಮಂಡನೆಯನ್ನು ಮೂರು ಜನ ಮಾಡಲಿದ್ದಾರೆ.
ಅಖಿಲ ಕರ್ನಾಟಕ BRAHMANA MAHA SABHA ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿಯವರೆಗೆ ಐವತ್ತು ವಸಂತಗಳನ್ನು ಕಳೆದಿದೆ. ಅದನ್ನೇ ಸುವರ್ಣ ಸಂಭ್ರಮ ಅಂತ ನಾಮಾಂಕಿತಗೊಂಡು ಇಡೀ ಭಾರತದಾದ್ಯಂತ ಇದರ ವಿಚಾರವನ್ನು ತಿಳಿಸಿದ್ದೇವೆ. ಇದಕ್ಕೆ ಅನೇಕ ಗಣ್ಯರುಗಳು ಈ ಒಂದು ಬೃಹತ್ ಸಮಾವೇಶ ಅರಮನೆ ಮೈದಾನದ TRIPURAVASINI ಕಲ್ಯಾಣ ಮಂಟಪದಲ್ಲಿ ಮೂರು ದಿನಗಳ ಕಾರ್ಯಕ್ರಮ. ಹದಿನೇಳನೇ ತಾರೀಕು ಸಾಯಂಕಾಲ ವಿಶೇಷವಾಗಿ ಗಾಯತ್ರಿ ಮಹಾ ಜಪದೊಂದಿಗೆ ಐನೂರು ಜನ ಋತ್ವಿಜರು ಜಪವನ್ನು ಮಾಡಿ, ನಂತರ ಮಾರನೇ ದಿನ ಹದಿನೆಂಟನೇ ತಾರೀಕು ಲಕ್ಷ ಗಾಯತ್ರಿ ಹವನದೊಂದಿಗೆ ಧ್ವಜಾರೋಹಣವನ್ನು ಮಾಡುವ ಕಾರ್ಯಕ್ರಮ ಮತ್ತು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಆಶೀರ್ವಾದ ಹಾಗೆ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳವರ ಆಶೀರ್ವಾದದಿಂದ ಉದ್ಘಾಟನೆಗೊಂಡು ಬೃಹತ್ ಸಮಾವೇಶಕ್ಕೆ ಅನೇಕ ಯತಿಗಳು, ಅನೇಕ ವಿಧವಾದಂಥ ಗಣ್ಯ ವ್ಯಕ್ತಿಗಳು ಎಲ್ಲರೂ ಸಹ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಸುವರ್ಣ ಸಂಭ್ರಮ ಪಡಬೇಕಾದ್ರೆ ನಾವು ಇದಕ್ಕೆ ಕಷ್ಟಪಟ್ಟಂಥ ಅನೇಕ ವ್ಯಕ್ತಿಗಳನ್ನು ನಾವು ನೆನೆಸ್ಕೊಳ್ಬೇಕು. ಮಾಸ್ಟರ್ ಹಿರಣ್ಯನವರು ಇದನ್ನು ಪ್ರಾರಂಭ ಮಾಡಿ ಅನೇಕದರ ಅಧ್ಯಕ್ಷರುಗಳು ತಮ್ಮ ತಮ್ಮ ಕಾಲಘಟ್ಟಗಳಲ್ಲಿ B N V Subrahmanyam, C V L Shastri ಆಗ್ಬೋದು, ಕೃಷ್ಣೇನಾಗ್ಬೋದು, ನಂಜುಂಡಸ್ವಾಮಿಗಳಾಗ್ಬೋದು, ಹಾಗೆ ಅನೇಕ ಜನ ಅಧ್ಯಕ್ಷರುಗಳಿಗೆ ತಮ್ಮ ವೆಂಕಟನಾರಾಯಣ ಆಗ್ಬೋದು, ಎಲ್ಲರೂ ಸಹಿತ ತಮ್ಮ ತಮ್ಮ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರ ಸ್ಮರಣಿಸುವಂತೆ ಈ ಸುವರ್ಣ ಸಂಭ್ರಮವನ್ನು ನಾವೆಲ್ಲ ಸಂಭ್ರಮಿಸ್ತಾ ಇದ್ದೇವೆ. ಇದರಲ್ಲಿ ಉದ್ದೇಶಗಳು ಬ್ರಾಹ್ಮಣರಿಗೆ ಅನೇಕ ವಿಧವಾದಂಥ ನಾವು ಕೊಡುವಂಥ ಕಷ್ಟಗಳು ಏನೇನಿದೆ ಅದನ್ನೆಲ್ಲ ಸಮಾಜದಲ್ಲಿ ಪ್ರಸ್ತುತಪಡಿಸಬೇಕು ಮತ್ತು ಇದನ್ನು ಉಪಯೋಗಪಡಿಸ್ಕೊಳ್ಬೇಕು ಜನಗಳು. ಯಾಕೆಂದರೆ ಸಾಸ್ಮೋಸ್ ಕಂಪನಿ ಇರ್ತಕ್ಕಂಥ ವಿಶೇಷವಾದಂಥ ಅನೇಕ ಕಂಪನಿಗಳು ಇದಕ್ಕೆ ಬರ್ತಾ ಇದೆ. ಯಾಕೆಂದರೆ ಅದು ಬೃಹದಾಕಾರ ವಿಶೇಷವಾದಂಥ ಸಂಸ್ಥೆ ಮತ್ತು ಇದರಲ್ಲಿ ವಿಶೇಷವಾಗಿ ಕಲ್ಯಾಣ ವೇದಿಕೆಯನ್ನು ಮಾಡ್ತಾ ಇದ್ದಾರೆ. ಅದು ಬಹಳ ವಿಶೇಷ, ಪಾಣಿಗ್ರಹಣ ಅಂತ. ಯಾಕೆಂದರೆ ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ವಿಶೇಷವಾಗಿ ಒಂದು ತೊಂದರೆ ಅಂದರೆ ಈ ಪಾಣಿಗ್ರಹಣ. ವಧುವರರಿಗೆ ನಾವು ಸೇರಿಸುವುದೇ ಕಷ್ಟ. ಎಲ್ಲರ ಮೇಲೂ ಲಕ್ಷ್ಮೀ ಇದ್ದಾಳೆ, ಎಲ್ಲರ ಮೇಲೂ ನಾಮರ ನಾರಾಯಣ ಇದ್ದಾನೆ. ಇದೆರಡು ಸಂಯೋಗ ಮಾಡಿ ನಾವು ವಿಶೇಷವಾದಂಥ ಕಲ್ಯಾಣವನ್ನು ನಾವು ಮಾಡತಕ್ಕಂಥದ್ದು ಇದರ ಉದ್ದೇಶ ಆಗಿದೆ.